ನಮಸ್ಕಾರ ಎಲ್ಲರಿಗೂ, Rukku cooking videosಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಬೆಳಗ್ಗೆನೆ ಮಳೆ ಬರ್ತಾ ಇದೆ, ಹಾಗೆ ನಮ್ಮೂರಲ್ಲಿ ಆಷಾಢ ಮಾಸದಲ್ಲಿ ಮಾಡುವಂಥ ಮೊದಲನೇ ಹಬ್ಬ ಮಾಡಬೇಕು. ಹಾಗಾಗಿ ನಾವಿಲ್ಲಿ ಇವತ್ತು ಹೋಳಿಗೆನ ಮಾಡ್ತಿದ್ದೀವಿ. ಹಬ್ಬ ಅಂದ ತಕ್ಷಣ ಹಳ್ಳಿಗಳಲ್ಲಿ ನೆನಪಾಗೋದು ಅಥವಾ ಮೊದಲನೇದಾಗಿ ಮಾಡೋ ಕೆಲಸ ಅಂದರೆ ಅದು ಒಲೆನ ಕ್ಲೀನ್ ಮಾಡ್ಕೋತೀವಿ. ಒಲೆನ ಈ ರೀತಿಯಾಗಿ ಕೆಂಪು ಮಣ್ಣಿಂದ ನಾವು ಸಾರಿಸ್ಬಿಟ್ಟು ಅರಿಶಿನ ಕುಂಕುಮ ಇಡ್ತೀವಿ. ಅದನ್ನು ನಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಅರಿಶಿನ ಕುಂಕುಮ ಇಟ್ಟು ನಾನಿಲ್ಲಿ ಸ್ವಸ್ತಿಕ್ ಬಿಡಿಸ್ಕೊಂಡಿದ್ದೀನಿ. ಹಾಗೆ ನೀಟಾಗಿ ರಂಗೋಲಿನೂ ಸಹ ಹಾಕ್ಕೊಂಡಿದ್ದೀನಿ. ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಒಲೆನ ಈ ರೀತಿ ಸಿಂಗಾರ ಮಾಡ್ಕೊಳ್ಳೋದ್ರಿಂದ ನಮಗೂ ಅಡುಗೆ ಮಾಡೋದಕ್ಕೆ ಖುಷಿ ಆಗುತ್ತೆ, ಹಾಗೆ ಪಾಸಿಟಿವ್ ಎನರ್ಜಿ ಇರುತ್ತೆ ಮನೆಯಲ್ಲಿ. ಅದಕ್ಕೆ ನಾವು ಏನೇ ಅಡುಗೆ ಮಾಡೋಕ್ಕೆ ಮುಂಚೆನೂ ಒಲೆನ ಈ ರೀತಿಯಾಗಿ ರೆಡಿ ಮಾಡ್ಕೋತೀವಿ. ಈಗ ನಾನಿಲ್ಲಿ ಮೊದಲಿಗೆ ಹೋಳಿಗೆ ಮಾಡ್ಕೊಳ್ಳೋಕ್ಕೆ ಒಂದು ಮಣ್ಣಿನ ಮಡಿಕೆಯಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಇಡ್ತಾಯಿದ್ದೀನಿ. ನೀರು ಮುಂಚೆನೇ ಬಿಸಿ ಮಾಡೋಕೆ ಇಟ್ಕೊಂಡ್ರೆ ಬೇಳೆ ಬೇಯೋಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ನಾನು ನೀರು ಬಿಸಿ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ. ನಾನಿಲ್ಲಿ ಹೋಳಿಗೆ ಮಾಡ್ಕೊಳ್ಳೋಕ್ಕೆ ಅಂತ ತೊಗರಿಬೇಳೆನ ಒಂದು ಅರ್ಧ kg ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಯೂಸ್ ಮಾಡಿಲ್ಲ. ಕಡಲೆಬೇಳೆ ಹೋಳಿಗೆಗಿನ್ನ ತೊಗರಿಬೇಳೆ ಹೋಳಿಗೆ ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ನಾವು ಯಾವಾಗ ಮಾಡಿದರೂ ಸಹ ತೊಗರಿಬೇಳೆನೇ ಯೂಸ್ ಮಾಡ್ಕೋತೀವಿ. ತೊಗರಿಬೇಳೆ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ನಮ್ಮ ಹಳ್ಳಿ ಕಡೆ ಎಲ್ಲ ತೊಗರಿಬೇಳೆ ತುಂಬ ಈಸಿಯಾಗಿ ಸಿಗುತ್ತೆ. ಹೋಳಿಗೆ ಮಾಡ್ಕೊಳ್ಳೋಕೆ ನಾನಿಲ್ಲಿ ಬೆಲ್ಲ ಹಾಗೆ ಮೈದಾ ಹಿಟ್ಟನ್ನು ಸಹ ತಗೊಂಡಿದ್ದೀನಿ. ಅರ್ಧ kg ಆಗೋಷ್ಟು ಬೆಲ್ಲ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ kgಗಿನ್ನ ಸ್ವಲ್ಪ ಕಮ್ಮಿ ಮೈದಾ ಹಿಟ್ಟು ತಗೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಎರಡು ಸರಿ ವಾಶ್ ಮಾಡಿಬಿಟ್ಟು ತೊಗರಿಬೇಳೆನ ನೀರು ಬಿಸಿಯಾಗಿ ಗುಳ್ಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಹಂತದಲ್ಲಿ ನಾವು ತೊಗರಿಬೇಳೆನ ವಾಶ್ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನೀಟಾಗಿ ಎಲ್ಲ ತೊಗರಿಬೇಳೆ ಹಾಕಿಬಿಟ್ಟು ಇದಕ್ಕೆ ನಾವು ಕೆಲವರು ಎಣ್ಣೆ ಹಾಕ್ಕೋತಾರೆ, ಅರಿಶಿನ ಹಾಕ್ಕೋತಾರೆ, ಬಟ್ ನಾನಿಲ್ಲಿ ಏನೂ ಹಾಕ್ಕೊಂಡಿಲ್ಲ. ಹಾಗಾಗಿ ಹಾಗೆ ಮುಚ್ತಾ ಇದ್ದೀನಿ. ಇದು ಹಾಗೇ ಬೇಯಲಿ, ತೊಗರಿಬೇಳೆ ಆಗಿರೋದ್ರಿಂದ ಬೇಗ ಬೇಯುತ್ತೆ. ನಾನಿಲ್ಲಿ ನೀಟಾಗಿ ಮುಚ್ಚಿಬಿಡ್ತೀನಿ ಬೇಯೋವರೆಗೂ. ಅಷ್ಟರಲ್ಲಿ ನಾವು ಮೈದಾ ಹಿಟ್ಟನ್ನು ಕಲಿಸ್ಕೊಂಬಿಡೋಣ ಹೋಳಿಗೆ ಮಾಡೋಕ್ಕೆ. ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಕೊತೀನಿ. ಎಣ್ಣೆ ಎಲ್ಲ ಹಿಟ್ಟಲ್ಲಿ ನೀಟಾಗಿ ಕಲಿಸ್ಕೊಂಡು ನಂತರ ಇಲ್ಲಿ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕಲಿಸ್ಕೋಬೇಕು ಹಿಟ್ಟನ್ನು. ನಾವು ಇಲ್ಲಿ ಸಣ್ಣ ಹೋಳಿಗೆ ಮಾಡ್ತಾ ಇರೋದ್ರಿಂದ ಗಟ್ಟಿಯಾಗಿಯೇ ಹಿಟ್ಟನ್ನು ನಾದ್ಕೊಂಡಿದ್ದೀವಿ. ಯಾಕಂದರೆ ಅದು ನೆಂದ ಮೇಲೆ ಸ್ವಲ್ಪ ಸ್ಮೂತಾಗಿಬಿಡುತ್ತೆ. ನೋಡಿದ್ರಲ್ಲ, ಇಷ್ಟು ಈ ಹದಕ್ಕೆ ನಾವು ಹಿಟ್ಟನ್ನು ನಾದ್ಕೊಂಡಿದ್ದೀವಿ. ಈಗ ಇದು ಒಂದು ಅರ್ಧ ಗಂಟೆ ನೆನೆಲಿ, ಅಷ್ಟರಲ್ಲಿ ನಾವು ಬೇಳೆ ಬೆಂದಿದೆ ಏನಂತ ನೋಡ್ಕೊಂಬರೋಣ.
ಬೇಳೆನೂ ಸಹ ತುಂಬ ಚೆನ್ನಾಗಿ ಬೇಗನೆ ಬೆಂದಿದೆ. ನೋಡಿದ್ರಲ್ಲ ಯಾವ ರೀತಿಯಾಗಿ ಕುದೀತಾ ಇದೆ ಅಂತ. ಈ ಹಂತಕ್ಕೆ ಬೆಂದರೆ ಸಾಕಾಗುತ್ತೆ ಬೇಳೆ. ಈಗ ಇದನ್ನು ಬೇಳೆಯಲ್ಲಿರೋ ನೀರನ್ನ ಬಸ್ಕೊಳ್ಳೋಣ. ನೀರು ಬಸ್ದಿರೋ ಬೇಳೆನ ಮತ್ತೆ ಒಲೆ ಮೇಲೆ ಇಟ್ಟು ನಾನಿಲ್ಲಿ ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲನ ಕುಟ್ಟಿ ತಗೊಂಡಿದ್ದೀನಿ. ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿರೋದ್ರಿಂದ ಡೈರೆಕ್ಟಾಗಿಯೇ ಹಾಕ್ಕೊಂಡಿದ್ದೀನಿ. ನೀವು ಬೇರೆ ಬೆಲ್ಲ ಇದ್ದರೆ ಕರಗಿಸಿ, ಸ್ವಲ್ಪ ನೀರು ಹಾಕಿ ಕರಗಿಸಿ ಆಮೇಲೆಯೂ ಸಹ ಬೇಳೆಯಲ್ಲಿ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಡೈರೆಕ್ಟಾಗಿಯೇ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ನೀರಾಗಿ ಕರಗೋವರೆಗೂ ಹಾಗೆ ಬೇಳೆ ಜೊತೆ ಹೊಂದ್ಕೊಳ್ಳೋವರೆಗೂ ನೀಟಾಗಿ ಒಲೆ ಮೇಲೇ ಇಟ್ಟು ಬೇಯಿಸ್ಕೋಬೇಕು. ನೋಡಿದ್ರಲ್ಲ ಯಾವ ರೀತಿಯಾಗಿ ಬೆಲ್ಲ ಮತ್ತು ಬೇಳೆ ತುಂಬ ಚೆನ್ನಾಗಿ ಮಿಕ್ಸಾಗಿ ಬೆಂದಿದೆ ಎರಡೂ ಸಹ. ಈ ಹಂತಕ್ಕೆ ನಾವು ಬೆಲ್ಲ ಹಾಕಿದ ಮೇಲೆ ಒಂದು 10 ನಿಮಿಷ ಒಲೆ ಮೇಲೆ ಇಟ್ಟು ಹಾಗೇ ಬಿಡಬೇಕು. ನಂತರ ಇದನ್ನು ಕೆಳಗಿಳಿಸ್ಕೊಂಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಈ ರೀತಿಯಾಗಿ ಬೆಲ್ಲ ಮತ್ತು ಬೇಳೆನ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಹೂರಣ ಬೇಗ ಹಾಳಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಈ ರೀತಿಯಾಗಿ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಮತ್ತು ಈಗ ಬೇಳೆ ತಣ್ಣಗಾಗೋ ಅಷ್ಟೊತ್ತಿಗೆ ನಾನಿಲ್ಲಿ ಒಣ ಶುಂಠಿ ಹಾಗೆ ಸೋಪಿನ ಕಾಳು ಮತ್ತು ನಾನು 4 ಏಲಕ್ಕಿನ ತಗೊಂಡು ಕುಟ್ಟಿ ಸಾಣಿಸ್ಕೊಂಡಿದ್ದೀನಿ. ಹೋಳಿಗೆ ಹೂರಣ ಮಾಡುವಾಗ ಈ ಮಸಾಲೆ ಹಾಕ್ಕೊಂಡ್ರೆ ಘಮ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಟೇಸ್ಟ್ ಇರುತ್ತೆ. ಇದನ್ನು ನೀವು ಹೋಳಿಗೆ ಬೇಳೆ ಕುದಿಸ್ತೀವಲ್ಲ ಹೂರಣ, ಅದರಲ್ಲೂ ಸಹ ಹಾಕ್ಕೋಬಹುದು. ಇಲ್ಲಾಂದರೆ ಈ ರೀತಿಯಾಗಿ ರುಬ್ಬುವಾಗನೂ ಹಾಕ್ಕೋಬಹುದು. ನಾನಿಲ್ಲಿ ರುಬ್ಬುವಾಗ ಹಾಕ್ಕೊಂಡಿದ್ದೀನಿ. ಇದನ್ನು ಕಲ್ಲು ಮೇಲೆ ನೀಟಾಗಿ ರುಬ್ಕೊಂಡಿದ್ದಾರೆ ಅಮ್ಮ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೇಳೆ ಬೆಂದಿದೆ, ಯಾವ ರೀತಿಯಾಗಿ ಹೊಂದ್ಕೊಂಡಿದೆ ಬೆಲ್ಲ ಮತ್ತು ಬೇಳೆನ ರುಬ್ಬುವಾಗ ತುಂಬ ಚೆನ್ನಾಗಿ ಹದ ಬಂದಿದೆ ಹೂರಣದ್ದು. ಹೋಳಿಗೆ ಹೂರಣನ ಈ ರೀತಿಯಾಗಿ ಕಲ್ಲಿನ ಮೇಲೆ ರುಬ್ಬಿ ಮಾಡೋದ್ರಿಂದ ತುಂಬ ರುಚಿ ಬರುತ್ತೆ. ಹಾಗೆ 2-3 ದಿನ ಆಚೆ ಇಟ್ಟು ತಿಂದ್ರೂ ಸಹ ಇದು ಹಾಳಾಗಿರೋದಿಲ್ಲ. ಮಿಕ್ಸಿಯಲ್ಲಿ ರುಬ್ಬೋದಕ್ಕಿಂತ ಈ ರೀತಿಯಾಗಿ ಕಲ್ಲಿನ ಮೇಲೆ ರುಬ್ಬಿ ತಿನ್ನೋದು ತುಂಬ ರುಚಿ ಇರುತ್ತೆ. ಹಾಗೆ ಸಾಧ್ಯ ಆದರೆ ಎಲ್ಲರೂ ಈ ರೀತಿಯಾಗಿ ಹೂರಣನ ರುಬ್ಬಿ ತಿನ್ನೋಣ, ತುಂಬ ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ಈ ರೀತಿ ರುಬ್ಬೋ ಹೂರಣ ಹೋಳಿಗೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಲಾಸ್ಟಲ್ಲಿ ಇನ್ನೊಂದು ರೌಂಡು ಬೇಳೆನ ರುಬ್ಕೊಂಡಿದ್ದೀವಿ. ಈಗ ಇದೂ ಸಹ ರೆಡಿ ಆಯಿತು. ಹೂರಣ ತುಂಬ ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಹೂರಣ, ಒಳ್ಳೆ ಹದ ಇದೆ, ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿ ಇಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಹೂರಣ. ಮತ್ತು ಹೋಳಿಗೆ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಯಾವ ರೀತಿಯಾಗಿ ಹೂರಣ ರುಬ್ಬಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಈಗ ಹೋಳಿಗೆ ಮಾಡ್ಕೊಳ್ಳೋಣ. ಹಿಟ್ಟು ಸಹ, ಹೋಳಿಗೆ ಹಿಟ್ಟು ಸಹ ತುಂಬ ಚೆನ್ನಾಗಿ ನೆಂದಿದೆ. ಈಗ ಹೋಳಿಗೆ ಮಾಡ್ಕೊಳ್ಳೋಕ್ಕೆ ಒಳ್ಳೆಯ ಹಿಟ್ಟು ರೆಡಿಯಾಗಿದೆ.
ಅಮ್ಮ ಹೋಳಿಗೆ ಮಾಡ್ತಿದ್ದಾರೆ ನೋಡಿ, ಕೈಯಿಂದನೇ. ಈ ರೀತಿಯಾಗಿ ಕೈಯಿಂದ ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡು ಹಾಳೆ ಮಾಡಿಬಿಟ್ಟು ದಪ್ಪ ತೆಳ್ಳಗೆ ನೋಡಿ ಹಾಳೆ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ನಿಮಗೆ ಅಳತೆಗೆ ತಕ್ಕಷ್ಟು ಹೂರಣ ಹಾಕಿ ಅದರಲ್ಲಿ ನಾವು ಕೈಯಿಂದನೇ ಮಡಚ್ಕೋಬೋದು, ಇಲ್ಲ ಹಾಗೇ ಒತ್ತಿನೂ ಇಟ್ಟು ಎಣ್ಣೆಯಲ್ಲಿ ಕರಿಬೋದು. ನಾವಿಲ್ಲಿ ಕೈಯಿಂದನೇ ಮಡಚಿ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಹೋಳಿಗೆ.
ನಾನು ಅಮ್ಮ ಸೇರಿ ಅಡುಗೆ ಮಾಡ್ತಾಯಿದ್ದೀವಿ. ಬಟ್ ಆದರೆ ನಾನೇನು ಮಾಡ್ತಿಲ್ಲ, ವೀಡಿಯೋ ಮಾತ್ರ ಮಾಡ್ತಾಯಿದ್ದೀನಿ, ಅಮ್ಮನೇ ಎಲ್ಲ ಮಾಡ್ತಿರೋದು. ಬೇಗ ಬೇಗ ಹೋಳಿಗೆ ಮಾಡಬೇಕಂತ ನಾನು ಸಹ ಸ್ವಲ್ಪ ಅಮ್ಮಗೆ ಹೆಲ್ಪ್ ಮಾಡಿದ್ದೆ. ಇಬ್ಬರು ಸೇರಿ ಇಷ್ಟೊಂದು ಹೋಳಿಗೆ ಮಾಡಿದ್ದೀವಿ. ಈಗ ಇದನ್ನು ಎಣ್ಣೆಯಲ್ಲಿ ಕರ್ಕೊಳ್ಳೋಣ.
ಅದೇ ಒಲೆ ಮೇಲೆ ನಾವು ಒಂದು ದಪ್ಪ ತಳದ ಬಾಣಲೆ ಇಟ್ಬಿಟ್ಟು ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ ಬಿಸಿ ಆದಮೇಲೆ ಅದಕ್ಕೆ ನಾವು ಮಾಡಿರೋವಂಥ ಸಣ್ಣ ಸಣ್ಣದಾಗಿರೋಂಥ ಹೋಳಿಗೆಗಳನ್ನು ಹಾಕಿ ನೀಟಾಗಿ ಕೆಂಪಗಾಗೋವರೆಗೂ ಕರಿಬೇಕು. ಈ ರೀತಿ ಮಾಡಿದರೆ ಹೋಳಿಗೆ ರೆಡಿಯಾಗುತ್ತೆ. ಈ ರೀತಿ ಸಣ್ಣ ಹೋಳಿಗೆ ಮಾಡೋದ್ರಿಂದ ಮನೆಯಲ್ಲಿ ಮಕ್ಕಳೆಲ್ಲ ಆಟ ಆಡ್ಕೊತ ತಿಂತಿರ್ತಾರೆ. ಹಾಗಾಗಿ ನಾವು ದೊಡ್ಡ ಹೋಳಿಗೆ ಮಾಡೋದಕ್ಕಿಂತ ಸಣ್ಣ ಹೋಳಿಗೆ ಮಾಡ್ತೀವಿ ಮನೆಯಲ್ಲಿ. ತುಂಬ ಟೇಸ್ಟ್ ಇರುತ್ತೆ, ಹಾಗೆ ಇಟ್ಟರೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ. ಮತ್ತು ಇದನ್ನು ಉಳಿದಿರೋಂತಹ ಹೋಳಿಗೆನ ಅದೇ ಎಣ್ಣೆಗೆ ಹಾಕಿ ಕರಿದು ಬಿಟ್ಟು ಮಾಡಿದರೆ ಹೋಳಿಗೆ ರೆಡಿಯಾಗುತ್ತೆ.
ನಾವು ಮಾಡಿ ತೋರಿಸಿದ ಹೋಳಿಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಹಾಗೆ ನಾವು ಮಾಡಿದಂಥ ಹೋಳಿಗೆನ ಮನೆದೇವರಿಗೆ ಮೊದಲಿಗೆ ನೈವೇದ್ಯ ಕೊಟ್ಬಿಟ್ಟು ನಂತರ ಊರಾಚೆ ಇರೋ ದೇವಿ ದೇವಸ್ಥಾನಕ್ಕೆ ಹೋಗಿ ಫ್ಯಾಮಿಲಿ ಸಮೇತ ಪೂಜೆ ಮಾಡಿಸ್ಕೊಂಬಂದು ನೈವೇದ್ಯ ಕೊಟ್ಟು ಬಂದರೆ ಇಲ್ಲಿಗೆ ಹಬ್ಬ ಮುಗಿಯುತ್ತೆ. ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.